ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ಯೇಸು ಕ್ರಿಸ್ತನು ನೀತಿವಂತಿಕೆ ಎಂಬ ವಸ್ತ್ರವನ್ನು ಕೊಡುವುದಕ್ಕಾಗಿಯೂ ಮತ್ತು ರಕ್ಷಣೆ ಎಂಬ ವಸ್ತ್ರವನ್ನು ಕೊಡುವುದಕ್ಕಾಗಿಯೂ ಆತನ ಸತ್ಯವಾದ ಮಾರ್ಗವನ್ನು ನಮಗೆ ತಿಳಿಸುವುದಕ್ಕಾಗಿ ಆತನು ಯಾವ ರೀತಿಗೆ ಹಳೆಯದೆಲ್ಲ ಹೋಗಿ ನೂತನ ಜೀವನ, ನೂತನ ಮನಸ್ಸು ನಮ್ಮ ಹೃದಯಗಳಲ್ಲಿ ಇಟ್ಟಿದ್ದಾನೆ, ಯಾವ ಸಾಮ್ಯದಲ್ಲಿದೆ ಎಂಬುದಾಗಿ ವಾಕ್ಯದ ಮೂಲಕವಾಗಿ, ಸತ್ಯವೇದ ವಚನದ ಮೂಲಕವಾಗಿ ತಿಳಿದುಕೊಳ್ಳೋಣ. ಮತ್ತಾಯ 9ನೇ ಅಧ್ಯಾಯ 16ನೇ ವಚನ. ಯಾವನು ಹಳೆ ಉಡುಪಿಗೆ ಹೊಸ ಬಟ್ಟೆಯ ತುಂಡನ್ನು ಹಚ್ಚುವುದಿಲ್ಲ, ಹಚ್ಚಿದರೆ ಅದು ಆ ವಸ್ತ್ರವನ್ನು ಹಿಂಜುವುದರಿಂದ ಹರಕು ಹೆಚ್ಚಾಗುವುದು. ಇಲ್ಲಿ ವಾಕ್ಯವನ್ನು ನೋಡೋದಾದರೆ ಯಾವ ರೀತಿ ಹಳೆ ಬಟ್ಟೆಗೆ ಯಾರು ಹೊಸ ಬಟ್ಟೆಯ ತೇಪೆಯನ್ನು ಹೊಲಿಯೋದಿಲ್ಲ. ಜೊತೆಗೆ ಆ ತೇಪೆ ಹಚ್ಚೋದಾದರೆ ಆ ಬಟ್ಟೆಯಿಂದ ಹರಿದು ಹರಿದು ಇನ್ನಷ್ಟು ಕೆಟ್ಟದಾಗುತ್ತೆ, ಇಲ್ಲೊಂದೊಂದು ಅದು ಕುಗ್ಗುತ್ತದೆ. ಹಳೆಯ ಬಟ್ಟೆ ಹೊಸ ತೇಪೆಯನ್ನು ಹಾಕೋದ್ರಿಂದ ಸಮಸ್ಯೆ ಇನ್ನಷ್ಟು ನಮಗೆ ಹದಗೆಡುತ್ತದೆ. ಜೊತೆಗೆ ಹೊಸ ತೇಪೆಯು ತೊಳೆಯುವಾಗ ಅನಿವಾರ್ಯವಾಗಿ ಕುಗ್ಗುತ್ತದೆ, ಅದು ಹಳೆ ಬಟ್ಟೆಯಿಂದ ಹರಿದು ಹೋಗ್ತದೆ. ಇದರಿಂದಾಗಿ ಮೊದಲು ಯಾವ ರೀತಿಯಾಗಿ ಹಳೆಯ ಬಟ್ಟೆಯು ಆ ಹೊಸ ಬಟ್ಟೆಗೆ ಹಾಕೋದಾದರೆ ಅದು ಯಾವಾಗಲೂ ಒಂದು ಹಿಂಜರಿಯುತ್ತಂತೆ. ಅದಕ್ಕೆ ಮನುಷ್ಯನು ಯಾವ ರೀತಿ ನಾವೆಲ್ಲರೂ ಹಳೆ ಬಟ್ಟೆಗೆ ಯಾರು ಹೊಸ ತ್ಯಾಪೆಯನ್ನು ಹಚ್ಚೋದಿಲ್ಲ ಮತ್ತು ಹೊಲಿಯೋದಿಲ್ಲ. ಹೊಲಿಯೋದಾದರೆ ಅದು ಹೇಗೆ ಹಿಂಜರಿಯುತ್ತೆ ಈ ವಾಕ್ಯದಲ್ಲಿ ನೋಡ್ಬೋದು. ಮತ್ತು ಎರಡನೇ ವಚನ ಮಾರ್ಕ 2ನೇ ಅಧ್ಯಾಯ 21ನೇ ವಚನ. ಇದಲ್ಲದೆ ಹೊಸ ಬಟ್ಟೆಯ ತುಂಡನ್ನು ಹಳೆಯ ಉಡುಪಿಗೆ ಯಾರೂ ಹಚ್ಚುವುದೂ ಇಲ್ಲ, ಹಚ್ಚಿದರೆ ಹೊಸ ತುಂಡು ಹಳೆಯ ಉಡುಪನ್ನು ಹಿಂಜಿರುವುದರಿಂದ ಹರಕು ಹೆಚ್ಚಾಗುವುದು. ಮೂರನೇ ವಚನ ಲೂಕ 5ನೇ ಅಧ್ಯಾಯ 36ನೇ ವಚನ. ಆತನು ಅವರಿಗೆ ಒಂದು ಸಾಮ್ಯವನ್ನು ಸಹ ಹೇಳಿ, ಹಳೆ ವಸ್ತ್ರಕ್ಕೆ ಹೊಸ ಬಟ್ಟೆಯ ತುಂಡನ್ನು ಯಾರೂ ಹಚ್ಚುವುದಿಲ್ಲ, ಹಚ್ಚಿದರೆ ಹೊಸದು ಹರಿದು ಹೋಗುವುದು ಮತ್ತು ಹೊಸದರಿಂದ ತೆಗೆದ ತುಂಡು ಹಳೆಯದರೊಂದಿಗೆ ಸರಿ ಬೀಳುವುದಿಲ್ಲ. ಈ ಅಧ್ಯಾಯದಲ್ಲಿ ಈ ವಚನದಲ್ಲಿ ನೋಡ್ತಾ ಇರಬೇಕಾದ್ರೆ 27ನೇ ವಚನ ನಾವು ನೋಡೋದಾದರೆ 5ನೇ ಅಧ್ಯಾಯ ಲೂಕ 27ನೇ ವಚನದಿಂದ ನಾವು 32ನೇ ವಚನದವರೆಗೂ ನೋಡೋದಾದರೆ ಅಲ್ಲಿ ಯೇಸು ಸ್ವಾಮಿ ಒಂದು ಸುಂಕದ ಕಟ್ಟೆಯಲ್ಲಿ ಕುಳಿತಿದ್ದ ಲೇವಿಯ ಒಬ್ಬ ಸುಂಕದವನ್ನು ನೋಡಿ ಅವನ ನನ್ನ ಹಿಂಬಾಲಿಸು ಎಂಬುದಾಗಿ ಹೇಳ್ತಾನೆ. ಅವನು ಎಲ್ಲವನ್ನು ಬಿಟ್ಟು ಯೇಸಪ್ಪನ ಹಿಂಬಾಲಿಸುವಂತನಾಗಿರ್ತಾನೆ. ಆದರೆ ಆ ಲೇವಿಯು ತನ್ನ ಸ್ವಂತ ಮನೆಯಲ್ಲಿ ಯೇಸು ಸ್ವಾಮಿನ ಕರೆದು ದೊಡ್ಡ ಔತಣ ಮಾಡಿಸ್ತಾನೆ. ಸುಂಕದವರು ಬರ್ತಾರೆ, ಜೊತೆಗೆ ಬೇರೆ ಬಹಳ ಅನೇಕರು ಅವರೊಂದಿಗೆ ಬಂದು ಕುಳಿತುಕೊಳ್ತಾರಂತೆ. ಆ ಸಮಯದಲ್ಲಿ ಅಲ್ಲಿರುವಂಥ ಶಾಸ್ತ್ರಿಗಳು, ಫರಿಸಾಯರು ಅವರೆಲ್ಲ ಯಾರ ವಿರುದ್ಧ ಮಾತಾಡ್ತಾರೆ? ಯೇಸಪ್ಪನ ಶಿಷ್ಯರ ವಿರುದ್ಧವಾಗಿ ಗುಣಗುಟ್ಕೊಂಡು, ಜೊತೆಗೆ ಹೇಳ್ತಿದ್ದಾರೆ ಅವರು, ನೀವು ಯಾಕೆ ಸುಂಕದವರ ಮತ್ತು ಪಾಪಿಗಳ ಸಂಗಡ ತಿಂದು ಕುಡಿತೀರಿ ಎಂಬುದಾಗಿ ಕೇಳ್ತಿದ್ದಾರೆ. ಆ ಸಮಯದಲ್ಲಿ ಯೇಸಪ್ಪ ಒಂದು ಪ್ರತ್ಯುತ್ತರವಾಗಿ ಹೇಳ್ತಾರೆ, ಕ್ಷೇಮದಿಂದ ಇರುವವರಿಗೆಲ್ಲ, ಆದರೆ ಕ್ಷೇಮ ಇಲ್ಲದವರಿಗೆ ವೈದ್ಯನು ಬೇಕು. ನಾನು ನೀತಿವಂತನಲ್ಲ, ಆದರೆ ಪಾಪಿಗಳನ್ನು ಮಾನಸಾಂತರಕ್ಕೆ ಕರೆಯುವುದಕ್ಕಾಗಿ ಬಂದೆನು ಎಂದು ಹೇಳಿದನು. ಆಮೇನ್. ಈ ಸಮಯದಲ್ಲಿ ದೇವರು ಆ ಯೇಸು ಸ್ವಾಮಿ ಹೇಳ್ತಾರೆ, ಹಳೆಯ ವಸ್ತ್ರಕ್ಕೆ ಯಾರು ಹೊಸ ಬಟ್ಟೆ ತುಂಡನ್ನು ಹಚ್ಚೋದಿಲ್ಲ. ಅದು ಹಚ್ಚೋದಾದರೆ ಹರಿದು ಹೋಗ್ತದೆ. ಹೊಸದ್ರಿಂದ ತೆಗೆದ ತುಂಡು ಹಳೆಯದರೊಂದಿಗೆ ಸರಿ ಬೀಳೋದೇ ಇಲ್ಲ ಅಂತ ಹೇಳುತ್ತೆ. ಅಂದಲ್ಲಿರುವಂಥ ಫರಿಸಾಯರು ಮತ್ತು ಶಾಸ್ತ್ರಿಗಳು ಯಾವ ರೀತಿಗಿದ್ದಾರೆ ಅಂದರೆ, ಅವರು ತನ್ನ ಮೇಲೆ ನೋಟ ನೋಡ್ತಾರೆ. ನೊಂದಂಥ ಹೃದಯ, ಒಂದು ಗಾಯಪಟ್ಟ ಹೃದಯ, ಗಾಯವುಳ್ಳ ಮನಸ್ಸನ್ನು ಅವರು ನೋಡೋದಿಲ್ಲ. ಹೊರಗಡೆ ತೋರಿಕೆ ಮಾತ್ರವೇ ಇಷ್ಟಪಡುವಂಥರಾಗಿರ್ತಾರೆ. ಅವರು ಒಂದು ಯಾವ ರೀತಿ ಸ್ವಭಾವವುಳ್ಳವರಾಗಿದ್ದಾರೆ ಫರಿಸಾಯರು ಮತ್ತು ಶಾಸ್ತ್ರಿಗಳೆಂಬುದಾಗಿ ನೋಡೋದಾದರೆ, ಅವರು ಎಲ್ಲ ಮೋಶೆಯ ಸ್ಥಾನದಲ್ಲಿ ನಿಂತ್ಕೊಂಡು ರೀತಿಯಲ್ಲಿ ಇತ್ಕೊಂಡವರು ಎಲ್ಲ ಹೇಳ್ತಾರೆ, ಅದು ಮಾಡಿ ಜನರಿಗೆ ಇದನ್ನು ಮಾಡಿ, ಈ ರೀತಿಯಾಗಿ ಈ ಪ್ರಕಾರ ನಡೀರಿ, ಇದನ್ನು ಮಾತ್ರ ಮಾಡಿ, ಅದು ಮಾತ್ರ ಮಾಡಬೇಡಿ ಅಂತ ಹೇಳೋದಾದ್ರೆ ಹೊರತವ್ರು ಮಾಡೋದಿಲ್ಲ. ಆದರೆ ಅವರು ಹೊರುವುದಕ್ಕಾಗದಿರುವಂಥ ಭಾರಗಳೆಲ್ಲ, ಕ್ರೂರವಾದ ಹೊರೆಗಳನ್ನು ಅವ್ರು ಕಟ್ಟಿ ಜನರ ಹೆಗಲ ಮೇಲೆ ಹೊರಿಸ್ತಾರೆ. ಆದರೆ ತಾವಾದರೂ ತನ್ನ ಬೆರಳಲ್ಲಿ ಒಂದಾದವರು ಸರಿಸೋದಿಲ್ಲ, ಮುಟ್ಟೋದಿಲ್ಲ ಅಂತ ಸ್ವಭಾವದಲ್ಲಿದ್ದಾರೆ ಅವ್ರನ್ನ. ಆದರೆ ದೇವರು ಯಾವ ರೀತಿಯಾಗಿದ್ದಾರೆ, ಆತ ನಮ್ಮ ಹೃದಯವನ್ನು ನೋಡುವ ಆತನಾಗಿದ್ದಾನೆ. ನಮಗೆ ಯಾವ ರೀತಿ ಹಳೇ ಬಟ್ಟೆಗೆ ಒಂದು ಹೊಸ ಬಟ್ಟೆಯ ತುಂಡನ್ನು ನಾವು ಹೇಗೆ ಹೊಲಿಯೋದಿಲ್ಲ, ಹೊಲಿಯಿದ್ರು ಅದನ್ನು ತುಂಬ ಹಿಂಜರಿಯುತ್ತೆ, ಅದು ಸರಿ ಬೀಳೋದಿಲ್ಲ, ಕಾಣಿಸೋದಕ್ಕೆ ಅದು ಚೆನ್ನಾಗಿ ಕಾಣಿಸೋದೇ ಇಲ್ಲ. ಅದೇ ರೀತಿಯಾಗಿ ನಾವು ಯೇಸು ಕ್ರಿಸ್ತನಲ್ಲಿ ಬರುವಾಗ ನಮಗೆ ವಿಶೇಷವಾದ ರೀತಿಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಬರುವಾಗ ಹೊಸ ಕಾರ್ಯವನ್ನು ಮಾಡಲು ಬರ್ತಾರೆ. ಜೊತೆಗೆ ನೀತಿವಂತಿಕೆ ಹೊಸ ವಸ್ತ್ರವನ್ನು ಕೊಡಲು ಬಂದಿದ್ದಾನೆ. ಜೊತೆಗೆ ಆ ಯಹೂದ್ಯರು ಹಳೆಯ ಒಡಂಬಡಿಕೆಯ ಧಾರ್ಮಿಕ ವಿಧಾನಗಳು, ಮಾರ್ಗಗಳು, ಆತನ ಹೊಸ ಕಾರ್ಯ, ಯೇಸಪ್ಪನ ಹೊಸ ಕಾರ್ಯ ಮಾಡೋದಾದರೆ ಅವ್ರಿಗೆ ಯಾವುದು ಸಹಿಸ್ಕೊಳ್ಳೋದೇ ಆಗೋದಿಲ್ಲ. ಅವರು ಯೇಸಪ್ಪ ಹೇಳ್ತಾರೆ, ನಾನೇ ಸತ್ಯ ಜೀವ ಮಾರ್ಗವಾಗಿದ್ದೇನೆ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ನಾವು ವಾಕ್ಯದಲ್ಲಿ ನೋಡೋದಾದರೆ ಒಂದು 2 ಕೊರಿಂಥ 5ನೇ ಅಧ್ಯಾಯ 17ನೇ ವಚನ ಹೇಳುತ್ತೆ, ಹೀಗಿರಲಾಗಿ ಅವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ, ಹಳೆಯವುಗಳು ಅಳಿದು ಹೋದವು, ಈಗ ಎಲ್ಲವೂ ನೂತನವಾದವು. ಆಮೇನ್. ದೇವರಲ್ಲಿ ನಾವು ಯೇಸು ಕ್ರಿಸ್ತನಲ್ಲಿ ಪರಿಪೂರ್ಣವಾಗಿ ನಾವು ಸ್ವಂತ ರಕ್ಷಕನಾಗಿ ಬರುವಾಗ ನಮ್ಮಲ್ಲಿರುವಂಥ ಕಷ್ಟ, ನೋವು, ಸಂಕಟ, ಅಸಮಾಧಾನ, ಅನಾರೋಗ್ಯ, ಒಂದು ಅಸಮಾಧಾನವಾದ ಮನಸ್ಸು, ನಮ್ಮ ಜೀವಿತ, ಹಳೆಯ ಜೀವಿತ ಎಲ್ಲವೂ ಬದಲಾಯಿತು. ದೇವರು ಬದಲಾಯಿಸಿ ಆತ ನಿತ್ಯವಾದ ಸಮಾಧಾನದಲ್ಲಿ ಸೇರಿಸಿದ್ರು. ಜೊತೆಗೆ ನಾವು ಆತನ ನೆಮ್ಮದಿಯಲ್ಲಿ ನಾವು ಇರುವಂತೆ ಸಹಾಯ ಮಾಡಿದ, ಆತನ ಅನುಗ್ರಹದಿಂದ ಬದುಕಲು ಸಾಧ್ಯವಾಯಿತು. ಎಲ್ಲ ವಿಷಯಗಳಲ್ಲೂ ನಾವು ಒಂದು ಆರೋಗ್ಯವಾಗಿರುವಂತೆ ಸಹಾಯ ಮಾಡಿದರು. ಜೊತೆಗೆ ನಮ್ಮಲ್ಲಿ ಸಮಾಧಾನಕರವಾದ ಮನಸ್ಸು, ಸಮಾಧಾನಕರವಾದ ಜೀವಿತ ನಡೆಸುವುದಕ್ಕೆ ದೇವರು ಮಾರ್ಗವನ್ನು ಕೊಟ್ಟಿರುವಂತರಾಗಿರ್ತಾರೆ. ನಾವು ಹಳೆಯದೆಲ್ಲ ಹೋಗಿ ಒಂದು ನೂತನ ಸೃಷ್ಟಿಯಾಗಿ ದೇವರು ನಮ್ಮನ್ನು ಮಾಡುವಂತರಾಗಿದ್ದಾರೆ. ಮತ್ತು ಮತ್ತಾಯ 5ನೇ ಅಧ್ಯಾಯ 17ನೇ ವಚನ ನೋಡೋದಾದರೆ, ಯೇಸಪ್ಪ ಭೂಲೋಕಕ್ಕೆ ಬರುವಾಗ ಆತನು ಯಾವ ರೀತಿಗೆ ಎಲ್ಲ ಪ್ರವಾದನೆಗಳನ್ನು ಧರ್ಮಶಾಸ್ತ್ರನ ಹೇಗೆ ನೆರವೇರಿಸಿದ್ದಾನೆ ಬಂದಿದ್ದಾರೆ ಎಂಬುದಾಗಿ ವಾಕ್ಯ ಹೇಳುತ್ತೆ. ನ್ಯಾಯ ಪ್ರಮಾಣವನ್ನಾಗಲಿ ಪ್ರವಾದನೆಗಳನ್ನಾಗಲಿ ಹಾಳು ಮಾಡುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ಹಾಳು ಮಾಡುವುದಕ್ಕೆ ಅಲ್ಲ, ಆದರೆ ನೆರವೇರಿಸುವುದಕ್ಕೆ ಬಂದೆನು. ಆಮೇನ್. ದೇವರು ಹೇಳ್ತಿದ್ದಾರೆ, ಈ ಭೂಲೋಕದಲ್ಲಿ ಪ್ರತಿಯೊಬ್ಬರ ಜನರನ್ನ ಒಂದು ಆತ್ಮಿಕವಾಗಿ ಅವರು ಬದಲಾವಣೆ ಹೊಂದಬೇಕು, ಅದಕ್ಕಾಗಿ ನೀತಿ ಎಂಬ ವಸ್ತ್ರವನ್ನು ಕೊಡಬೇಕೆಂಬುದಾಗಿ ಆತನು ಬಂದಿದ್ದ ಉದ್ದೇಶವಾಗಿದೆ. ಇನ್ನೊಂದು ವಾಕ್ಯ ನೋಡೋದಾದರೆ ಮತ್ತಾಯ 3ನೇ ಅಧ್ಯಾಯ 15ನೇ ವಚನ ಹೇಳುತ್ತೆ, ಅದಕ್ಕೆ ಯೇಸು ಪ್ರತ್ಯುತ್ತರವಾಗಿ ಅವನಿಗೆ, ಸದ್ಯಕ್ಕೆ ಒಪ್ಪಿಕೊ, ಯಾಕೆಂದರೆ ಎಲ್ಲ ನೀತಿಯನ್ನು ಹೀಗೆ ನೆರವೇರಿಸುವುದು ನಮಗೆ ಯೋಗ್ಯವಾಗಿದೆ ಎಂದು ಹೇಳಿದನು. ಆಗ ಅವನು ಆತನಿಗೆ ಒಪ್ಪಿಕೊಂಡನು. ಅಂದರೆ ಇಲ್ಲಿ ಯೇಸು ಸ್ವಾಮಿ ಯಾವ ರೀತಿ ಸ್ನಾನಿಕನಾದ ಯೋಹಾನ ಬಳಿ ಬಂದು ದೀಕ್ಷಾಸ್ನಾನ ಹೊಂದಿಕೊಳ್ಳುವ ಸಮಯದಲ್ಲಿ ಆತನು ಹೇಳ್ತಿದ್ದಾರೆ, ನಾನು ನಿನ್ನಿಂದ ಬ್ಯಾಪ್ಟಿಸಮ್ ಹೊಂದ್ಕೋಬೇಕು ನಾನು, ಆದರೆ ನೀನು ನನ್ನ ಬಳಿ ಬಂದು ನನಗೆ ಕೊಡು, ದೀಕ್ಷಾಸ್ನಾನವನ್ನು ಕೊಡು ಎಂಬುದಾಗಿ ಕೇಳ್ಕೊತಿದೆಯಲ್ಲ. ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಸದ್ಯಕ್ಕೆ ನೀನು ಒಪ್ಕೋ, ನಾನು ಏನಕ್ಕಾಗಿ ಬಂದಿದ್ದೆ ಎಂಬುದಾಗಿ ಒಂದು ಉದ್ದೇಶವನ್ನಾಗಿ ದೇವರು ತೋರಿಸ್ತಿದ್ದಾರೆ. ಎಲ್ಲ ನೀತಿಯನ್ನು ಹೀಗೆ ನೆರವೇರಿಸುವುದು ನಮಗೆ ಯೋಗ್ಯವಾಗಿದೆ ಎಂಬುದಾಗಿ ಹೇಳ್ತಾರೆ. ನಾವು ನೋಡಿದ್ವಿ ಮತ್ತಾಯ 5:17 ವಾಕ್ಯದಲ್ಲಿ, ನಾವು ಪ್ರವಾದನೆಗಳಾಗಲಿ ನ್ಯಾಯ ಪ್ರಮಾಣವನ್ನಾಗಲಿ ಧರ್ಮಶಾಸ್ತ್ರವನ್ನಾಗಲಿ ತೆಗೆದು ಹಾಕುವುದಕ್ಕೆ, ಅಳಿಸಿ ಹಾಕುವುದಕ್ಕೆ ಬಂದೆನಲ್ಲ, ನಾನು ನೆರವೇರಿಸುವುದಕ್ಕೆ ಬಂದಿದ್ದೆ ಎಂಬುದಾಗಿ ವಾಕ್ಯ ಹೇಳಿದ ಪ್ರಕಾರ ಯೇಸಪ್ಪ ನಮಗೆ ಹೊಸ ವಸ್ತ್ರವನ್ನು ಕೊಟ್ಟಿದ್ದಾರೆ. ಒಂದು ರಕ್ಷಣೆ ವಸ್ತ್ರ, ನೀತಿವಂತಿಕೆ ವಸ್ತ್ರವನ್ನು ಕೊಟ್ಟಿದ್ದಾರೆ, ಸಮಾಧಾನ ವಸ್ತ್ರ, ಮಹಿಮೆಯ ವಸ್ತ್ರ, ಸಂತೋಷದ ವಸ್ತ್ರ ಕೊಟ್ಟಿದ್ದಾರೆ. ಹಳೆ ಜೀವಿತವನ್ನು ನಮ್ಮಲ್ಲಿರುವಂಥ ಹಳೆದೆಲ್ಲ ಹೋಗಿ ನಾವು ನೂತನ ಸೃಷ್ಟಿಯಾಗಿ ಕ್ರಿಸ್ತನಲ್ಲಿ ಬದುಕಬೇಕು. ಆತ ನಮಗೆ ಅದಕ್ಕಾಗಿ ಭೂಲೋಕದಲ್ಲಿ ಬಂದಿರುವಾಗ ಯಾವುದೇ ಒಂದು ಹಳೆ ಬಟ್ಟೆಗೆ ಯಾವ ರೀತಿಗೆ ಹೊಸ ಬಟ್ಟೆಯ ತುಂಡನ್ನು ನಾವು ತೇಪೆ ಹಾಕೋದಿಲ್ಲ, ಹೊಲಿಯೋದಿಲ್ಲ, ಅದೇ ರೀತಿ ನಮ್ಮ ಹಳೆ ಜೀವಿತ ಹೋಗುವಾಗ 1 ಪೇತ್ರ 2:24ನೇ ವಚನನೂ ಹೇಳುತ್ತೆ, ನಾವು ಪಾಪಗಳ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ಮರದ ಮೇಲೆ ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಆಮೇನ್. ದೇವ್ರು ನೋಡಿ, ನಾವು ಅರಕೆ ಮಾಡಿದ್ವಿ, ನಾವು ಪಾಪಗಳ ಪಾಲಿಗೆ ನಾವು ಸತ್ತೋಗಿ ಯೇಸು ಕ್ರಿಸ್ತ ನೀತಿವಂತಿಕೆಗಾಗಿ ನಾವು ಜೀವಿಸುವಂತೆ ದೇವರು ನಮಗಾಗಿ ನಮ್ಮ ಪಾಪಗಳ ಶಾಪ ಎಲ್ಲವನ್ನು ಹೊತ್ತುಕೊಂಡು ಆತನ ಮರಣವನ್ನು ಆತನ ದೇಹದಲ್ಲಿ ಹೊತ್ಕೊಂಡು ಆ ಮರದ ಕಂಬವನ್ನು ಹೊತ್ತಿದ್ದಾನಂತೆ. ಅದಕ್ಕಾಗಿ ನಾವು ಹಳೆ ಜೀವಿತ ಎಲ್ಲವನ್ನು ನಾವು ತೆಗ್ದಾಕಿ, ನಮ್ಮ ಪಾಪದ ಎಲ್ಲವನ್ನು ತೆಗ್ದಾಕಿ ಆ ನೀತಿವಂತರಿಗೆ, ಯೇಸಪ್ಪನಲ್ಲಿರುವ ನೀತಿವಂತಿಗೆ ನಾವು ಜೀವಿಸುವಂತರಾಗಿರಬೇಕು. ಈ ವಾಕ್ಯವನ್ನು ತಿಳಿಸ್ಕೊಡುತ್ತೆ. ದೇವರ ಸ್ತೋತ್ರ. ಈ ಸಮಯದಲ್ಲಿ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿ ನಾವು ಮುಗಿಸ್ಕೊಳ್ಳೋಣ ಅಂತಾಗೋಣ.
ಹಾಲೆಲೂಯಾ, ಯೇಸುವೆ ಸ್ತೋತ್ರ ಕರ್ತನಪ್ಪ. ಈ ಸಮಯದಲ್ಲಿ ಕರ್ತನೆ ಇಂಥ ವಾಕ್ಯಗಳನ್ನು ತಿಳಿಪಡಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ರಕ್ಷಣೆ ವಸ್ತ್ರಪ್ಪ, ನೀತಿವಂತಿಕೆ ವಸ್ತ್ರ, ಸಮಾಧಾನ ವಸ್ತ್ರ, ಮಹಿಮೆಯ ವಸ್ತ್ರ, ಸಂತೋಷದ ವಸ್ತ್ರ ಏಸಪ್ಪ ನಾವು ಹೊಂದಿಕೊಳ್ಳುವಂತೆ ಸಹಾಯ ಮಾಡು ಕರ್ತನ. ನಮ್ಮ ಹಳೆಯ ಜೀವಿತ ಎಲ್ಲ ಬದಲಾವಣೆ ಮಾಡು ಕರ್ತನಪ್ಪ. ಅಪ್ಪ, ಸ್ವಭಾವ ನಮ್ಮಲ್ಲಿ ಬೇಡ ರಾಜನಪ್ಪ. ಹಳೆಯ ವಸ್ತು ಹಳೆ ಬಟ್ಟೆಗೆ ಕರ್ತನೆ ಯಾವ ರೀತಿ ಹೊಸ ಬಟ್ಟೆ ತುಂಡನ್ನು ಹೊಲಿಯುವುದಕ್ಕೆ ಸಾಧ್ಯವಿಲ್ಲಪ್ಪ. ಹೊಲಿಯುವುದಾದರೂ ಅದು ಹೇಗೆ ಹಿಂಜರಿಯುವುದು? ಅದೇ ರೀತಿ ನಮ್ಮಲ್ಲಿರುವಂತೆಲ್ಲ ಅನೇಕಪ್ಪ ಕಷ್ಟ, ಕಣ್ಣೀರುಗಳು, ವೇದನೆಗಳು ಇರುವುದಾದರೂ ಸಪ್ಪ ಅದೆಲ್ಲವನ್ನು ತೆಗೆದಾಕಿ ನಮಗೆ ನೂತನ ಮನಸ್ಸನ್ನು ಕೊಟ್ಟಿದ್ಯಪ್ಪ, ನೂತನ ಸ್ವಭಾವವನ್ನು ಕರ್ತನಪ್ಪ, ನೀತಿವಂತಿಕೆ ಎಂಬ ವಸ್ತ್ರವನ್ನು ನೀನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ ರಾಜ. ಹೌದಪ್ಪ, ಈ ಸಮಯದಲ್ಲಪ್ಪ ನೀನು ಬರುವ ತನಕವೂ ರಾಜ ರಕ್ಷಣೆ ವಸ್ತ್ರವನ್ನು ಬಿಗಿಯಾಗಿ ಹಿಡಿದುಕೊಳ್ಳುವಂತೆ ಸಹಾಯ ಮಾಡು ಅಪ್ಪ. ನೀನು ಮಹಿಮೆ ಪಡಿಸುವ ದೇವರಾಗಿದ್ದಿಲ್ಲ ರಾಜನಪ್ಪ, ನಿಮ್ಮ ಮಹಿಮೆಯ ದೇವರಾಗಿದ್ದಿಲ್ಲ ರಾಜನೇ ಸ್ತೋತ್ರ. ಈ ಸಮಯದಲ್ಲಿ ಇಷ್ಟು ಪ್ರಾರ್ಥನೆ ಮಾಡೋದಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.